Audio Jungle.
Hassan ನಗರದ ರಾಜಘಟ್ಟ ರಸ್ತೆ ಬಳಿ ಇರುವ ಲಾರಿ ನಿಲ್ದಾಣದಲ್ಲಿ ಹಾಸನ ಗೂಡ್ಸ್ ಲಾರಿ ಮಾಲೀಕರ ಸಂಘ, ವಿನಯ್ ಮಕ್ಕಳ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇವರ ಸಹಯೋಗದಲ್ಲಿ ಶನಿವಾರದಂದು ವಿಶ್ವ ಮಧುಮೇಹ ದಿನದ ಪ್ರಯುಕ್ತ ಸಾಮೂಹಿಕ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಇದರಲ್ಲಿ ನೂರಾರು ಜನರು ಪಾಲ್ಗೊಂಡು ಇದರ ಸದುಪಯೋಗವನ್ನು ಪಡೆದುಕೊಂಡರು. ಇದೇ ವೇಳೆ ಗೂಡ್ಸ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಸೋಮಶೇಖರ್ ಮಾತನಾಡಿ, ಜಂಟಿಯಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಲಾರಿ ಸಂಘದ ಎಲ್ಲರಿಗೂ ಕೂಡ ಶಾಂತಿಯುತವಾಗಿ ಭಾಗವಹಿಸಿದ್ದು, ಡಾಕ್ಟರ್ ಆದ ಡಾಕ್ಟರ್ ವಿನಯ್ ಮನೀಶ್ ಅವರು ಈ ಶಿಬಿರಕ್ಕೆ ಚಾಲನೆ ನೀಡಿದ್ದು, ಶನಿವಾರ ಬೆಳಗ್ಗಿನಿಂದಲೇ ಆರೋಗ್ಯ ತಪಾಸಣೆ ಮಾಡಲಾಗುತ್ತಿದೆ ಎಂದರು. ಇದೇ ಮೊದಲ ಬಾರಿಗೆ ಇಂತಹ ಶಿಬಿರ ಏರ್ಪಡಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ವೈದ್ಯರ ಸಹಕಾರದಲ್ಲಿ ಇಂತಹ ಆರೋಗ್ಯ ತಪಾಸಣೆಯನ್ನು ಹೆಚ್ಚು ಹೆಚ್ಚು ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು.
ಗೂಡ್ಶೆಡ್ ಲಾರಿ ಮಾಲೀಕರ ಸಂಘ ಹಾಗೂ ವಿನಯ್ ಮಕ್ಕಳ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಜಂಟಿಯಾಗಿ ಸಾಮೂಹಿಕ ಉಚಿತ ಆರೋಗ್ಯ ತಪಾಸಣೆ ಏರ್ಪಡಿಸಿದೆ. ಅದಕ್ಕೆ ನಮ್ಮ ಸಂಘದ ಎಲ್ಲಾ ಸದಸ್ಯರು ಕೂಡ ಶಾಂತಿಯುತವಾಗಿ ಭಾಗವಹಿಸ್ತಾ ಇದ್ದಾರೆ. ಇಂತಹ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ ಡಾಕ್ಟರ್ ಅವ್ರಿಗೆ, ವಿನಯ್ ಮತ್ತು ಮನೀಶ್ ಅವ್ರಿಗೂ ನಾನು ಈ ಮುಖಾಂತರ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸರ್. ಇದೇ ಮೊದಲನೇ ವರ್ಷ ಸರ್. ಇಲ್ಲ ಸರ್, ಖಂಡಿತ ವರ್ಷ ವರ್ಷ ಇನ್ನೂ ಹೆಚ್ಚಿನ ಚಿಕಿತ್ಸೆನ ನಾವು ಸಹಕಾರನ ಡಾಕ್ಟರ್ ಕಡೆಯಿಂದ ನಾವು ನಿರೀಕ್ಷಿಸ್ತೀವಿ ಸರ್. ಸೋಮಶೇಖರ, ನಮ್ಮ ಖಜಾಂಚಿಯವರು ಧರ್ಮೇಂದ್ರ ಅವರು, ಹಾಗೆ ರಘು ಅಂತ ಹೇಳಿ ನಮ್ಮ ಮಿತು ಸೆಕ್ರೆಟರಿ ಅವರಾದ ಮಂಜುನಾಥ್ ಅವರು, ಶಿವೇಗೌಡ, ಇವರೆಲ್ಲರ ಸಹಕಾರದಿಂದ ಈ ಒಂದು ಒಳ್ಳೆ ಕಾರ್ಯ ಇವತ್ತಿನ ದಿನ ನೆರವೇರ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಕಾರ್ಯಕ್ರಮದಲ್ಲಿ ಗೂಡ್ಸ್ ಲಾರಿ ಮಾಲೀಕರಾದ ಖಜಾಂಚಿ ಧರ್ಮೇಂದ್ರ, ರಘು, ಶಿವೇಗೌಡ, ಮಿಥುನ್ ಹಾಗೂ ಪ್ರಸಾದ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.